ದುಬೈಯಲ್ಲಿರುವಂತಹ ನಮ್ಮ ಮನೆ ಟೂರ್ನ ಮಾಡ್ತಾ ಇದ್ದೀನಿ. ಎಲ್ಲ ತುಂಬಾನೇ ಇಷ್ಟ ಆಯ್ತು. Hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತು ನಾವು ದುಬೈಯಲ್ಲಿರುವಂತಹ ನಮ್ಮ ಮನೆ ಟೂರ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ದುಬೈಯಲ್ಲಿ ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀನಿ, ಓಕೆನಾ? Welcome to our home. So door close ಮಾಡಿಬಿಡೋಣ. ಆ್ಯಂಡ್ ಡೋರ್ ಕ್ಲೋಸ್ ಮಾಡಿದ ತಕ್ಷಣ ನೀವು ನೋಡ್ಬೋದು, ಒಂದು ಸೂಪರ್ ಆಗಿರೋ ಮಿರರ್ ಇದೆ. ಹಾಗೆ ಇಂಟೀರಿಯರ್ಸ್ ಅಂತೂ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರೋ ಇಂಟೀರಿಯರ್ಸ್ ಇದೆ. ಅದಾದಮೇಲೆ ನೆಕ್ಸ್ಟ್ ಈಗ ಡೋರ್ ತೆಗಿತೀವಲ್ಲ, ಡೋರ್ ತೆಗೆದ್ಮೇಲೆ ಈ ಕಡೆ ಸೈಡ್ಗೆ ಸೊ ನಿಮಗೆ ಇಲ್ಲಿ ಕಿಚನ್ ಕಾಣುತ್ತೆ. So this is the kitchen area. ಹಾಗೆ ನೀವು ಕಿಚನ್ ನೋಡ್ಬೋದು, ತುಂಬಾನೇ ನೀಟಾಗಿ ಕ್ಲೀನ್ ಆಗಿದೆ. ಹಾಗೇನೆ ತುಂಬ ಸ್ಪೇಷಿಯಸ್ ಆಗಿನೇ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಏನಾದರೂ ಪಾತ್ರೆ ಎಲ್ಲ ತೊಳ್ಕೊಳಕ್ಕೆ ಅಂತ ಸಿಂಕ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅವನ್ ಕೊಟ್ಟಿದ್ದಾರೆ. ಹಾಗೇನೆ ಕೆಳಗಡೆ ಎಲ್ಲ ಫುಲ್ ಕಬೋರ್ಡ್ಸ್ ಕೊಟ್ಟಿದ್ದಾರೆ. ಎರಡು ಕಡೆನೂ ಕಬೋರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಗ್ರಿಲ್ ಸಿಸ್ಟಮ್ ಇದೆ. ಹಾಗೇನೆ ಇಲ್ಲಿ ಏನಾದರೂ ಬಿಸಿ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಕರೆಂಟಿಂದನೇ ಸ್ಟವ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಟಲ್ ಇದೆ. ಹಾಗೆ ಇಲ್ಲಿ ವಾಟರ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕಾಫಿ ಎಲ್ಲ ಮಾಡ್ಕೊಳಕ್ಕೆ ಅಂತಾನು ಕೂಡ ಸ್ವಲ್ಪ ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕೂಡ ಕೆಲವೊಂದು ಸ್ನ್ಯಾಕ್ಸ್ ಹಾಗೆ ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಇಟ್ಟಿದ್ದಾರೆ. ಸೊ ಇದು ಒಂದು ಕಿಚನ್ ಏರಿಯಾ, ಓಕೆನಾ? ಆ್ಯಂಡ್ ನೀವು ಕಿಚನಲ್ಲಿ ನೋಡ್ಬೋದು, ಕಬಾರ್ಡ್ ಒಳಗಡೆ ಎಲ್ಲ ಈ ರೀತಿ ಗ್ಲಾಸು, ಪ್ಲೇಟ್ಸು ಈ ಥರದ್ನೆಲ್ಲ ಇಟ್ಟಿದ್ದಾರೆ. ಅಂದರೆ ಒಂದು ಬೇಸಿಕ್ಕಾಗಿ ಏನೇನು ಇಡಬೇಕು ಕಿಚನಲ್ಲಿ ಆ ಥರದ್ದು ಪ್ರತಿಯೊಂದನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಇಂಡಕ್ಷನ್ ಸ್ಟವ್ ಇದೆ ಅಲ್ವಾ ಇಲ್ಲಿ. ಸೊ ಇಂಡಕ್ಷನ್ ಸ್ಟವ್ ಇರೋದ್ರಿಂದ ಮೇಲ್ಗಡೆ ಚಿಮಣಿ ಕೂಡ ಇದೆ. ಸೊ ಇದು ಚಿಮಣಿ, ಹಾಗೇನೆ ಇಲ್ಲಿ ಇಂಡಕ್ಷನ್ ಸ್ಟವ್. ಕಿಚನಲ್ಲಿ ಇನ್ನೊಂದು ಸೈಡಲ್ಲಿ ಕೆಳಗಡೆ ಕಬೋರ್ಡ್ಸಲ್ಲಿ ಓ ಒಂದು ಕಡೆ ಮಿನಿ ಫ್ರಿಡ್ಜ್ ಇದೆ. ಆ್ಯಂಡ್ ಇಲ್ಲೆಲ್ಲ ಕೂಲ್ ಡ್ರಿಂಕ್ಸ್ ಇಟ್ಟಿದ್ದಾರೆ. ಆ್ಯಂಡ್ ಫ್ರೀಝರ್ ಕೂಡ ಇದೆ. ಹಾಗೆ ಕೆಳಗಡೆ ಏನಾದರೂ ಪಾತ್ರೆಗಳನ್ನೆಲ್ಲ ಇಡೋಕ್ಕೆ ಆ ಥರನೂ ಇದೆ. ಅಥವಾ ತರಕಾರಿ ಆದರೂ ಇಟ್ಕೊಳ್ಬೋದು, ಫ್ರೂಟ್ಸ್ ಆದರೂ ಇಟ್ಕೊಳ್ಬೋದು, ಅಥವಾ ಏನಾದರೂ ಮಾಡಿದ್ದು ವೆಸಲ್ಸಲ್ಲಿ ಇಟ್ಕೊಳ್ಬೋದು. ಸೊ ಈ ಥರ ಇದೆ. ಆ್ಯಂಡ್ ಇನ್ನೊಂದು ಕಡೆ ತರಕಾರಿ ಕಟರ್ ಕೊಟ್ಟಿದ್ದಾರೆ. ಹಾಗೆ ಒಂದೆರಡು ಪಾತ್ರೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ಯಾನ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಪಕ್ಕನೇ ಇನ್ನೇನಿಲ್ಲಿ ಗ್ರಿಲ್ ಕೊಟ್ಟಿದ್ದಾರೆ.
ಸೊ ಗ್ರಿಲ್ ಮೇಲ್ಗಡೆ ಆವಾಗಲೇ ತೋರಿಸ್ದಂಗೆ ಈ ಕಡೆ ಇಂಡಕ್ಷನ್ ಸ್ಟವು, ಹಾಗೆಯೇ ಚಿಮ್ನಿ. ಹಾಗೆ ಇನ್ನು ಕೆಳಗಡೆ ಇದೆಯಲ್ಲ ಕಬೋರ್ಡ್ಸು, ಸೊ ಇದರಲ್ಲಿ ಏನೂ ಇಲ್ಲ. ಹಾಗೆ ಇದರಲ್ಲಿ ಓಕೆ, ಇಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ. ಹಾಗೆ ಕಿಚನ್ನಲ್ಲಿ ನಾವು ಏನಾದರೂ ವಾಶ್ ಮಾಡೋಕ್ಕೆ, ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಲಿಕ್ವಿಡು ಹಾಗೆ ಸ್ಕ್ರಬ್ಬರ್ನ ಕೂಡ ಹೊಸದೇನೆ ಇಟ್ಟಿದ್ದಾರೆ ನೋಡಿ. ಹೊಸದೇ ಸ್ಕ್ರಬ್ಬರು, ಲಿಕ್ವಿಡ್ಡು ಎಲ್ಲ ಇಟ್ಟಿದ್ದಾರೆ. ಇನ್ನಿಲ್ಲಿ ಓಕೆ, ಈ ಕಡೆ ಸ್ಪೂನ್ಸ್ ಎಲ್ಲ ಇಟ್ಟಿದ್ದಾರೆ. ಅದೇ ನಾನು ಆವಾಗಲೇ ಹೇಳ್ದಂಗೆ ಬೇಸಿಕ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಓ ಕತ್ರಿ, ಚಾಕು ಎಲ್ಲದೂ ಇದೆ. ಓ ಈ ಕಡೆ ಸೌಟೆಲ್ಲ ಇಟ್ಟಿದ್ದಾರೆ. ಸೂಪರ್ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಿಚನ್ ಸೆಟಪ್ ಮಾತ್ರ. ಹಾಗೆ ಕಿಚನ್ ಅಲ್ಲೂ ಕೂಡ ಒಂದು ಮಿರರ್ ಇದೆ. ಇಲ್ಲಂತೂ ಎಲ್ಲ ಕಡೆನೂ ಮಿರರ್ ಇದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲ ಮಿರರ್ ಇದೆ ಅಂಡ್ ಇಂಟೀರಿಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ಇದು ಬಂದು ಲಿವಿಂಗ್ ಏರಿಯಾ, ಓಕೆನಾ? ಸೊ ಲಿವಿಂಗ್ ಏರಿಯಾದಲ್ಲೂ ನೋಡ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ ನೀವು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸ್ಪೇಸಿಯಸ್ ಆಗಿದೆ. ಹಾಗೆ ಇಲ್ಲೊಂದು ಸೋಫಾ ಹಾಕಿದ್ದಾರೆ. ಹಾಗೆ ಇಲ್ಲೆಲ್ಲ ಇಂಟೀರಿಯರ್ಸ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಇಂಟೀರಿಯರ್ಸ್ ಎಲ್ಲ ತುಂಬಾನೇ ಇಷ್ಟ ಆಯ್ತು. ಹಾಗೆ ಲಿವಿಂಗ್ ಏರಿಯಾದಲ್ಲಿ ಚೇರ್ಸ್, ಸೋಫಾ, ಟಿವಿ, ಲೈಟಿಂಗ್ಸ್ ಎಲ್ಲದೂ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಮೇನ್ ಅಟ್ರಾಕ್ಷನ್ ಏನಂತ ಅಂತ ಅಂದ್ರೆ ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನಮಗೆ ಲಿವಿಂಗ್ ಏರಿಯಾಯಿಂದನೇ ಬುರ್ಜ್ ಖಲೀಫಾ ವ್ಯೂ ಕಾಣುತ್ತೆ. ಇದೇನೆ ನಮಗೆ ಒಂದು ಮೇನ್ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಲಿವಿಂಗ್ ಏರಿಯಾದಲ್ಲಿ ಕುತ್ಕೊಂಡು ನಾವು ಬುರ್ಜ್ ಖಲೀಫಾ ವ್ಯೂನ ನೋಡ್ಬೋದು. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ನೈಟಲ್ಲಿ ಬುರ್ಜ್ ಖಲೀಫಾ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಜಸ್ಟ್ ನಾನು ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಹಾಗೆ ಹಾಗೆ ನೀವು ನೋಡ್ಬೋದು ಇಲ್ಲಿ ಕೂಡ ಮಿರರ್ ಇದೆ. ಆ್ಯಂಡ್ ಇಲ್ಲೊಂದು ಬ್ಯೂಟಿಫುಲ್ ಆಗಿರೋ ಲ್ಯಾಂಪ್ ಇಟ್ಟಿದ್ದಾರೆ. ಹಾಗೆ ಟಿವಿ ಇದೆ. ಹಾಗೆ ಟಿವಿ ಕೆಳಗಡೆನೂ ಕೂಡ ಸ್ವಲ್ಪ ಸ್ಟೋರೇಜ್ ಎಲ್ಲ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಟಿವಿ ಪಕ್ಕನೂ ಬಂದ್ರೆ ಎಗೇನ್ ಇಲ್ಲೊಂದು ಮಿರರ್ ಇದೆ. ನಮ್ಗಂತೂ ಗರ್ಲ್ಸಿಗೆ ಗೊತ್ತಲ್ಲ, ಎಲ್ಲಿ ಮಿರರ್ ನೋಡಿದ್ರು ನಮ್ಗೆಲ್ಲ ಇಷ್ಟ ಆಗುತ್ತೆ. ಸೊ ಇಲ್ಲಿ ಕೂಡ ಒಂದು ಮಿರರ್ ಇದೆ. ಹಾಗೇನೆ ಮುಂದೆ ಬಂದ್ರೆ ಇಲ್ಲಿ ನಮಗೆ ಡೈನಿಂಗ್ ಏರಿಯಾ ಕೂಡ ಇದೆ. ರೌಂಡ್ ಶೇಪ್ ಅಲ್ಲಿರುವಂತಹ ಒಂದು ಡೈನಿಂಗ್ ಏರಿಯಾನ ಕೊಟ್ಟಿದ್ದಾರೆ. ಸೊ ನಾವಿರೋದು ಟೂ ಮೆಂಬರ್ಸ್ ಅಲ್ವಾ, ಸೊ ನಮಗೆ ಎನಫ್ ಅನ್ಸುತ್ತೆ ಇದು. ಸೊ ಇಲ್ಲಿ ಡೈನಿಂಗ್ ಏರಿಯಾ ಇದೆ. ಹಾಗೆ ಇಲ್ಲಿ ಕೂಡ ಸ್ವಲ್ಪ ಪ್ಲೇಸ್ ಇದೆ. ಮೋಸ್ಟ್ಲಿ ಥಿಂಗ್ಸ್ ಎಲ್ಲ ಇಟ್ಕೊಳೋ ರೀತಿ ಏನೋ ಕೊಟ್ಟಿದ್ದಾರೆ. ಸೊ ಇದು ಡೈನಿಂಗ್ ಏರಿಯಾ. ಹಾಗೆ ಡೈನಿಂಗ್ ಏರಿಯಾದಲ್ಲಿ ನೋಡ್ಬೋದು ಮೇಲ್ಗಡೆ ಎಷ್ಟು ಚೆನ್ನಾಗಿರೋ ಒಂದು ಲೈಟಿಂಗ್ನ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಅವಾಗಲೇ ಹೇಳ್ದಂಗೆ ಇಂಟೀರಿಯರ್ಸ್ ಮಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಹಾಗೆ ಇಲ್ಲಿ ನೀವು ನೋಡ್ಬೋದು ಫ್ಲೋರಿಂಗ್ನ, ಫ್ಲೋರಿಂಗ್ ಫುಲ್ಲು ಕಾರ್ಪೆಟ್ ಹಾಕಿದ್ದಾರೆ. ಸೊ ಕಾರ್ಪೆಟ್ ಫ್ಲೋರಿಂಗ್ ಇದು.
ಸೊ ಲಿವಿಂಗ್ ಏರಿಯಾ, ಹಾಗೆ ಕಿಚನ್, ಹಾಗೆ ಡೈನಿಂಗ್ ಏರಿಯಾ ಇದೆಲ್ಲ ನೋಡಿದ್ರಿ ಅಲ್ವಾ? ಸೊ ಇವಾಗ ಬನ್ನಿ, ನಾನು ನಮ್ಮ ಬೆಡ್ರೂಮ್ಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಸೊ ಬನ್ನಿ, ಬೆಡ್ರೂಮ್ ಹೋಗೋಣ. ಸೊ ಇದು ನಮ್ಮ ಬ್ಯೂಟಿಫುಲ್ ಆಗಿರುವಂತಹ ಬೆಡ್ರೂಮ್. ಅದಕ್ಕೆ ನಾನು ಅವಾಗಲೇ ಹೇಳಿದ್ದು ನಮ್ಮ ಮನೆ ಅಂತ. ಸೊ ಇದು ಹೇಗಿದೆ ಅಂತಂದ್ರೆ, ಈ ಅಪಾರ್ಟ್ಮೆಂಟಲ್ಲಿ ನಾವು ಒನ್ ಬಿ ಎಚ್ ಕೆ ಮನೆಯಲ್ಲಿ ರೆಂಟಿಗೆ ಇದ್ದೀವಿ ಅನ್ನೋ ಥರ ಫೀಲ್ ಇದೆ. Because ನಾವು ಇಲ್ಲಿ ಫೋರ್ ಡೇಸ್ ಸ್ಟೇ ಮಾಡಿರ್ತೀವಿ. ಅದಾದ್ಮೇಲೆ ನಾವು ನೆಕ್ಸ್ಟು ಬೇರೆ ಕಡೆ ಕೂಡ ರೂಮ್ಸ್ನ ಬುಕ್ಕಿಂಗ್ ಮಾಡಿದ್ದೀವಿ. ನಾವು ಟೋಟಲ್ ಆಗಿ ಒಂದು ಫೈವ್ ಪ್ಲೇಸಸ್ಸಲ್ಲಿ ಬುಕ್ಕಿಂಗ್ನ ಮಾಡಿದ್ದೀವಿ. ನಾನು ಪ್ರತಿಯೊಂದು ಕಡೆನೂ ನಿಮಗೆ ತೋರಿಸ್ತೀನಿ, ಹೇಗೆಲ್ಲ ರೂಮ್ಸ್ ಇದೆ, ಅಲ್ಲೆಲ್ಲ ಹೇಗಿದೆ, ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನಾವು ಫೋರ್ ಡೇಸ್ ಸ್ಟೇ ಮಾಡಿರ್ತೀವಿ, ಹಾಗಾಗಿ ಹೇಳಿದ್ದು ನಾನು ಇದು ನಮ್ಮ ಮನೆ ಅಂತ. ಸೊ ನಾವಿಲ್ಲಿ ಫೋರ್ ಡೇಸ್ ಇರೋ ತನಕ ಇದು ದುಬೈಯಲ್ಲಿ ನಮ್ಮ ಮನೆ, ಓಕೆನಾ? ಸೊ ಇದು ನಮ್ಮ ಬೆಡ್ರೂಮ್ ಏರಿಯಾ. ಸೊ ಬೆಡ್ರೂಮ್ ಕೂಡ ಅಷ್ಟೇ, ಬೆಡ್ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಬೆಡ್. ಹಾಗೇನೆ ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುವಂತಹ ಲ್ಯಾಂಪ್ಸ್ ಎಲ್ಲ ಸೆಟ್ ಮಾಡಿದ್ದಾರೆ. ಹಾಗೆ ಇಲ್ಲೂ ಕೂಡ ಒಂದು ಚೇರ್ ಹಾಕಿದ್ದಾರೆ, ಸೋಫಾ ಚೇರ್ ಹಾಕಿದ್ದಾರೆ. ಹಾಗೆ ಬೆಡ್ರೂಮಿಂದ ಕೂಡ ನಮಗೆ ವ್ಯೂ ಕಾಣೋ ರೀತಿನೇ ಇದೆ. ಸೊ ನೋಡಿ, ಇಲ್ಲಿ ಬೆಡ್ರೂಮ್ನಲ್ಲೂ ಕೂಡ ನಾವು ನಿಂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ಬೋದು. ಹಾಗೆ ನಾನು ನಿಮಗೆ ತೋರಿಸ್ತೀನಿ ನೈಟ್ ಟೈಮಲ್ಲಿ ಲೈಕ್ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಬೆಡ್ರೂಮಿಂದನೂ ಕೂಡ ನಮಗೆ ವ್ಯೂ ಕಾಣುತ್ತೆ. ಹಾಗೆ ಬೆಡ್ರೂಮಲ್ಲೇ ನೆಕ್ಸ್ಟ್ ಇಲ್ಲಿ ಬಂದರೆ ಡ್ರೆಸ್ಸಿಂಗ್ ಏರಿಯಾ ಇದೆ. ಸೊ ಇದು ಡ್ರೆಸ್ಸಿಂಗ್ ಏರಿಯಾ. ಈ ಡ್ರೆಸ್ಸಿಂಗ್ ಏರಿಯಾ ನೋಡಿದ್ರೆ ಒಳ್ಳೆ ಈ ರಾಜರ ಕಾಲದಲ್ಲೆಲ್ಲ ನೋಡ್ತೀವಲ್ಲ ನಾವು ಡ್ರೆಸ್ಸಿಂಗ್ ಏರಿಯಾ, ಡ್ರೆಸ್ಸಿಂಗ್ ಮಿರರ್ ಎಲ್ಲ, ಲೈಕ್ ಆ ಥರ ಫೀಲ್ ಆಯಿತು ನನಗೆ. ಸೊ ಇದು ಡ್ರೆಸ್ಸಿಂಗ್ ಏರಿಯಾ. ಹಾಗೆ ಇಲ್ಲೂ ಕೂಡ ಕಬೋರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಬೆಡ್ರೂಮ್ನಲ್ಲೂ ಕೂಡ ಒಂದು ಟಿವಿನ ಇಟ್ಟಿದ್ದಾರೆ. ಆ್ಯಕ್ಚುಲಿ ಲಿವಿಂಗ್ ಏರಿಯಾದಲ್ಲೂ ಕೂಡ ಒಂದು ಟಿವಿ ಇದೆ, ಹಾಗೆ ಬೆಡ್ರೂಮ್ನಲ್ಲೂ ಕೂಡ ಒಂದು ಟಿವಿ ಇದೆ. ಹಾಗೆ ಬೆಡ್ರೂಮ್ನ ಡೋರ್ ಬ್ಯಾಕ್ ಸೈಡ್ ಅಲ್ಲಿ ಕಬೋರ್ಡ್ಸ್ನ ಕೊಟ್ಟಿದ್ದಾರೆ. ಸೊ ಕಬೋರ್ಡ್ಸ್ ಅಷ್ಟೇ ನೋಡಿ, ಓಪನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗುತ್ತೆ. ಹಾಗೆ ಐರನ್ ಮಾಡ್ಕೊಳೋದಕ್ಕೂ ಕೂಡ ಐರನ್ ಟೇಬಲ್ ಎಲ್ಲದನ್ನು ಕೊಟ್ಟಿದ್ದಾರೆ. ಹಾಗೆ ಬಾತ್ರೂಮ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಸ್ಲಿಪ್ಪರ್ಸು ಪ್ರತಿ ಒಂದನ್ನು ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಅದನ್ನೆಲ್ಲ ತುಂಬಾನೇ ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಈ ಕಡೆ ಸೈಡಲ್ಲಿ ಇಲ್ಲೂ ಕೂಡ ಒಂದು ಮಿರರ್ನ ಕೊಟ್ಟಿದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ಎಲ್ಲ ಕಡೆನೂ ಮಿರರ್ಸ್ ಇದೆ. ಹಾಗೇನೆ ಇಲ್ಲಿ ಸೇಫ್ಟಿ ಲಾಕರ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೇಫ್ಟಿ ಲಾಕರ್ ಇದೆ. ಇಲ್ಲಿನೂ ಕೂಡ ಕಬೋರ್ಡ್ ಕೊಟ್ಟಿದ್ದಾರೆ, ಅಂದ್ರೆ ಡ್ರಾಯರ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಸೇಫ್ಟಿ ಲಾಕರ್, ಹಾಗೆ ಕೆಳಗಡೆ ಡ್ರಾಯರ್ಸ್ ಈ ರೀತಿಯಾಗಿದೆ.
ಸೊ ನಮ್ಮ ಬೆಡ್ರೂಮಿಗೆ ಅಟ್ಯಾಚ್ ಆಗಿನೇ ವಾಶ್ರೂಮ್ ಕೂಡ ಇದೆ. ಹಾಗೆ ಇಲ್ಲಿ ಬೆಡ್ ಪಕ್ಕ ಕೂಡ ಇನ್ನೊಂದು ಚೆನ್ನಾಗಿದೆ. ಇದು ಕೂಡ ಒಂಥರ ಓವಲ್ ಶೇಪಲ್ಲಿ ಇದೆ ಅಲ್ವಾ, ಚೆನ್ನಾಗಿದೆ. ಸೊ ಬನ್ನಿ, ಇವಾಗ ನಾನು ವಾಶ್ರೂಮಿಗೆ ಕರ್ಕೊಂಡು ಹೋಗ್ತೀನಿ. ಸೊ ವಾಶ್ರೂಮಲ್ಲಿ ಕೂಡ ನೀವು ನೋಡ್ಬೋದು. ವಾಶ್ರೂಮ್ ಡೋರ್ ಓಪನ್ ಮಾಡಿದ ತಕ್ಷಣನೇ ನಮಗೆ ಇಲ್ಲಿ ಒಂದು ಮಿರರ್ ಕಾಣುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಸಿಂಕ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬೂತ್ ಕನ್ನಡಿ ಅಂತೀವಲ್ಲ, ಅದು ಕೂಡ ಇದೆ. ಸೊ ನೆಕ್ಸ್ಟು ಈ ಡೋರ್ ಬ್ಯಾಕ್ ಸೈಡಲ್ಲಿ ಬಾತ್ ಟಬ್ ಕೂಡ ಇದೆ. ಸೊ ಬಾತ್ ಟಬ್ ಕೂಡ ಇದೆ. ಸೊ ನೆಕ್ಸ್ಟ್ ಬಂದರೆ ಒಂದು ಸೈಡಲ್ಲಿ ಬಾತ್ ಟಬ್ ಇದೆ, ಓಕೆನಾ? ನೆಕ್ಸ್ಟ್ ಈ ಕಡೆ ಸೈಡಲ್ಲಿ ಬನ್ನಿ, ತೋರಿಸ್ತೀನಿ.
ವಾಶ್ರೂಮ್ ಡೋರ್ ಪಕ್ಕದಲ್ಲೇ ಇಲ್ಲೊಂದು ಸ್ಮಾಲ್ ಸ್ಪೇಸ್ ಇದೆಯಲ್ಲ, ಸೊ ಈ ಒಂದು ಸ್ಪೇಸಲ್ಲಿ ಶವರ್ ಕ್ಯಾಪು, ಹಾಗೆಯೇ ಶೇವಿಂಗ್ ಸೆಟ್ಟು, ಹಾಗೆಯೇ ಡೆಂಟಲ್ ಕಿಟ್ ಈ ಥರದನ್ನೆಲ್ಲ ಇಟ್ಟಿದ್ದಾರೆ.
ಆ ಕಡೆ ಸೈಡಲ್ಲಿ ಬಾತ್ ಟಬ್ ಕೊಟ್ಟಿದಾರಲ್ವಾ, ಅಂಡ್ ಈ ಕಡೆ ಸೈಡಲ್ಲಿ ಬಂದ್ರೆ ಇಲ್ಲಿ ಟಾಯ್ಲೆಟ್ ಇದೆ, ಓಕೆನಾ? ಟಾಯ್ಲೆಟು ಹಾಗೇನೆ ಪಕ್ಕದಲ್ಲಿ ಶವರ್ ಏರಿಯಾ ಎರಡು ಸಪ್ರೇಟ್ ಆಗಿನೇ ಇದೆ. ಸೊ ಈ ಕಾನ್ಸೆಪ್ಟ್ ನನಗೆ ತುಂಬಾನೇ ಇಷ್ಟ ಆಯಿತು. ಸೊ ಈ ಕಡೆಗೆ ಬಂದ್ರೆ ನಿಮಗೆ ಶವರ್ ಏರಿಯಾ ಇದೆ. ಸೊ ಬಾತ್ರೂಮ್ ಕೂಡ ಅಷ್ಟೇ ತುಂಬಾನೇ ಸ್ಪೇಸಿಯಸ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದ್ ಸೈಡಲ್ಲಿ ಬಾತ್ ಟಬ್, ಹಾಗೇನೆ ಇನ್ನೊಂದ್ ಕಡೆ ಟಾಯ್ಲೆಟ್, ಹಾಗೇನೆ ಶವರ್ ಏರಿಯಾ, ಹಾಗೇನೆ ಮಿಡ್ಲಲ್ಲಿ ಸಿಂಕ್ ಈ ರೀತಿಯಾಗಿದೆ. ಹಾಗೆ ಇದು ಅಟ್ಯಾಚ್ ಆಗಿನೇ ಇದೆ. ಸೊ ಈ ಕಾನ್ಸೆಪ್ಟ್ ಕೂಡ ನನಗೆ ತುಂಬಾನೇ ಇಷ್ಟ ಆಯಿತು. ಸೊ ನಾನು ಅವಾಗಲೇ ಹೇಳ್ದಂಗೆ ಲೈಕ್ ಇದು ಒಂದು one B H K rented ಹೌಸಲ್ಲಿ ನಾವು ಇದೀವಿ Dubai ಯಲ್ಲಿ ಅನ್ನೋ ಥರನೇ ಫೀಲ್ ಇದೆ. ಸೊ ನನಗಂತೂ ಈ ಒಂದು ಸ್ಪೇಸ್ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ನಿಮಗೆಲ್ಲ ಇಷ್ಟ ಆಯ್ತಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಸೊ ದುಬೈಯಲ್ಲಿ ನಾವು ಇದ್ದಂತಹ ಪ್ರಾಪರ್ಟಿ ನೇಮ್ Dusit Thani ಅಂತ. ಸೊ ಇದು ಲಾಬಿ ಏರಿಯಾ. ಹಾಗೆಯೇ ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಸ್ಟೋರಲ್ಲಿ ನಮಗೆ ಗ್ರಾಸರೀಸ್ ಎಲ್ಲ ಸಿಗುತ್ತೆ. ಹಾಗೆಯೇ ಇಲ್ಲೇ ರಿಸೆಪ್ಷನ್ ಏರಿಯಾ ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಪ್ರಾಪರ್ಟಿಯಲ್ಲಿ ಸಲೂನ್ ಕೂಡ ಅವೈಲೇಬಲ್ ಇದೆ. ಈ ಥರ Hotel ಒಳಗಡೆ ಸಲೂನ್ ಕೂಡ ಅವೈಲೇಬಲ್ ಇರೋದು ನಾನು ಫಸ್ಟು ಟೈಮ್ ನೋಡಿದ್ದು. ಮೆನ್ಸ್ಗೆ ಹಾಗೆ ವಿಮೆನ್ಸ್ಗೆ ಸಪ್ರೇಟಾಗಿಯೇ ಇದೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಪ್ರಾಪರ್ಟಿ. ಸೊ ನೀವು ಯಾರಾದರೂ Dubai ಗೆ ವೆಕೇಷನ್ಗೆ ಅಂತ ಹೊರಟಿದ್ದು ಯಾವ ಒಂದು ಪ್ರಾಪರ್ಟಿನ ಚೆಕ್ ಮಾಡೋದು ಉಳ್ಕೊಳಕ್ಕೆ ಅಂತ ಏನಾದರೂ ಥಿಂಕ್ ಮಾಡ್ತಾ ಇದ್ದರೆ ಬುರ್ಜ್ ಖಲೀಫಾ ವ್ಯೂ ಕಾಣುವಂತಹ ಈ ಒಂದು ಪ್ರಾಪರ್ಟಿನ ನೀವು ಟ್ರೈ ಮಾಡ್ಬೋದು. ಪ್ರಾಪರ್ಟಿ ತುಂಬಾ ಚೆನ್ನಾಗಿದೆ. ಹಾಗೆ one B H K, two B H K ಈ ರೀತಿ ಎಲ್ಲ ಥರನೂ ಅವೈಲೇಬಲ್ ಕೂಡ ಇದೆ ಇಲ್ಲಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋ ಜೊತೆ. ಸೊ ಅಲ್ಲಿವರೆಗೆ take care, bye bye, love you all.